ಅಮ್ಮಗ ಬಲ್ಲ ಯಾರಿಗೆ ಚಾ ಕುಡಿಲಿಕ್ಕೆ ಅದು ನಿಮ್ ಹಂಡ್ರೆಡ್ ಫಿಫ್ಟಿ ರುಪೀಸಿಗೆ kitchen Caesar just for rupees fifty.
Hi Billu, hi. ಅದಕ್ಕೆ ಬಿಲ್ ಶೇಲೆ ಮಾಡಿದರೆ ಭಾರಿ ಖುಷಿ ಆಗುತ್ತೆ. ಬಿಲ್ಲು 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 ಸೆಮಿಯಾವ್.
Hi friends, welcome back to the channel. ಹೇಗಿದ್ದೀರಾ? ಮಾರ್ನಿಂಗ್ ಡೇ ಸ್ಟಾರ್ಟ್ ಆಗೋದು ಸ್ವಲ್ಪ ಬಿಸಿ ನೀರು ಕುಡಿಯೋದು. ಅದಾದಮೇಲೆ ಇವತ್ತು ಬ್ರೇಕ್ಫಾಸ್ಟಿಗೆ ಇದ್ದದ್ದು ನೀರು ದೋಸೆ ಮತ್ತು ಟೀ, ಅದಕ್ಕೆ ಚಟ್ನಿ ಇತ್ತು. ಸೊ ಚಟ್ನಿ ರೆಸಿಪಿನ ನಾನು ಇಲ್ಲಿ ಹಾಕ್ತಾ ಇದ್ದೇನೆ. ನಾವು ಮಾವಿನಕಾಯಿ ಚಟ್ನಿ ಮಾಡಿದ್ದೆ ಆ್ಯಕ್ಚುಲಿ, ಈಗ ಸೀಸನ್ ಅಲ್ವಾ ಮಾವಿನಕಾಯಿದು. ನನಗಂತೂ ಈ ಮಾವಿನಕಾಯಿ ಚಟ್ನಿ ತುಂಬಾ ಇಷ್ಟ. ಸೊ ಅದರ ರೆಸಿಪಿನ ನಾನಿವತ್ತು ನಿಮ್ಮ ಜೊತೆ share ಮಾಡೋಣ ಅಂತ ಇದ್ದೀನಿ. ಮೊದಲಿಗೆ ಇಲ್ಲಿ ಮಾವಿನಕಾಯ್ದು ಸ್ಕಿನ್ ತೆಗೆದು ನಂತರ ಮಾವಿನಕಾಯನ್ನು ನಾನು ಸಣ್ಣದಾಗಿ ಕಟ್ ಮಾಡ್ತಾ ಇದ್ದೇನೆ. ಮಾವಿನಕಾಯಿ ಕಟ್ ಮಾಡಿ ಆಯಿತು. ಇದಕ್ಕೆ ಈಗ ಸಣ್ಣ ತುಂಡು ಜಿಂಜರ್ ಮತ್ತು ಎರಡು ಹಸಿಮೆಣಸಿನ್ಕಾಯನ್ನು ತಗೊಂಡಿದ್ದೇನೆ. ಅದರ ಜೊತೆಗೆ ಒಂದು ಒಣ ಮೆಣಸಿನ್ಕಾಯಿ. ಈ ಒಣ ಮೆಣಸಿನ್ಕಾಯನ್ನು ಡೈರೆಕ್ಟ್ಲಿ ಹಾಕೋದಲ್ಲ, ಅದನ್ನು ಸ್ವಲ್ಪ ರೋಸ್ಟ್ ಮಾಡಲಿಕ್ಕುಂಟು. ಅದ್ರ ಜೊತೆಗೆ ನಾನು ಒಂದು ಕಪ್ ತೆಂಗಿನಕಾಯನ್ನು ತಗೊಂಡಿದ್ದೇನೆ. ಸೊ ಫಸ್ಟ್ ಇಲ್ಲಿ ನಾನು ಈ ಒಣ ಮೆಣಸಿನ್ಕಾಯಿಯನ್ನು ತಗೊಂಡಿದ್ದೇನೆ. ಅದನ್ನು ಸ್ವಲ್ಪ ಡ್ರೈ ಫ್ರೈ ಮಾಡಬೇಕು. ಖಾರ ಜಾಸ್ತಿ ತಿನ್ನೋದಾದರೆ ನೀವು ಎರಡು ಹಾಕ್ಕೊಳ್ಬೋದು. ಅದ್ರ ಜೊತೆಗೆ ಒಂದು ಬೆಳ್ಳುಳ್ಳಿ, ಸಿಂಗಲ್ ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ ನಾನು. ಈಗ ಎಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಮಿಕ್ಸಿ ಜಾರಿಗೆ ಹಾಕಿ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ನೀರು ಹಾಕಿ, ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ರುಬ್ಕೋಬೇಕು. ರಾ mango chatni ಅಥವಾ ಮಾವಿನಕಾಯಿ ಚಟ್ನಿ ಈಗ ಸೀಸನ್ ಅಲ್ವಾ, ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಲೇಬೇಕು. ಸೊ ಇವತ್ತು ಮಧ್ಯಾಹ್ನಕ್ಕೆ ನಮಗೆ ಗಂಜಿ ಜೊತೆಗೆ ಮಾವಿನಕಾಯಿ ಚಟ್ನಿ, ಅದ್ರ ಜೊತೆಗೆ ಅಮ್ಮ ಕ್ಯಾಬೇಜ್ ಪಲ್ಯವನ್ನು ಮಾಡಿದ್ದಾರೆ. ಸೊ ಪ್ಯೂರ್ ವೆಜ್ ಮೀಲ್ಸ್ ಇವತ್ತು. ಅದರ ಜೊತೆಗೆ ಮನೆಯಲ್ಲೇ ಮಾಡಿದ ಉಪ್ಪಿನಕಾಯಿ ಕೂಡ ಇತ್ತು. ಸೊ ಆ ರೆಸಿಪಿನ ಕೂಡ ನಾನು ಶೂಟ್ ಮಾಡಿದ್ದೇನೆ, ಆದಷ್ಟು ಬೇಗ ಚಾನಲಲ್ಲಿ ಅಪ್ಲೋಡ್ ಮಾಡ್ತೇನೆ.
ಗಂಜಿ, ಮನೆಯಲ್ಲಿ ಮಾಡಿದ ಉಪ್ಪಿನಕಾಯಿ, ಸ್ವಲ್ಪ mango chutney and cabbage. Thank you. Friday pure veg meals.
ಊಟ ಆದಮೇಲೆ ಸ್ವಲ್ಪ ಟ್ಯಾಬ್ಲೆಟ್ಸ್ ಇತ್ತು ಥ್ರೋಟ್ ಇನ್ಫೆಕ್ಷನಿಗಂತ, ಸೊ ಅದನ್ನು ಕೂಡ ತಗೊಂಡೆ.
Hundred
ಈವ್ನಿಂಗ್ ನನಗೆ ಡಾಕ್ಟ್ರ್ ಅಪಾಯಿಂಟ್ಮೆಂಟ್ ಇತ್ತು. ಅದಾಗಿ ನಾವು ವಾಮಂಜೂರಿಗೆ ಹೋದ್ವಿ. ಅಲ್ಲಿ ಒಂದು ಹೊಸ ಶಾಪ್ ಓಪನ್ ಆಗಿದೆ, everything under ninety nine, I B ninety nine ಏನೋ ಸ್ಟೋರಿದ ಹೆಸರು. ಮೊದಲಿತ್ತು, ಈಗ ಅದನ್ನು ರಿನೋವೇಟ್ ಮಾಡಿದ್ದಾರೆ, ನೇಮೆಲ್ಲ ಚೇಂಜ್ ಆಗಿದೆ. ಸೊ ಅಲ್ಲಿ ಎನಿ ಐಟಮ್ ಪರ್ಚೇಸ್ ಮಾಡಿದರೆ ನೈಂಟಿ ನೈನ್ ರುಪೀಸ್ ಅಂತ ಹೇಳಿದರು. ಹೋಗಿ ಎಕ್ಸ್ಪ್ಲೋರ್ ಮಾಡೋಣ ಅಂತ ನಾವಿಲ್ಲಿಗೆ ಬಂದಿದ್ದೇವೆ.
ಕಿಂಚ ಬರ ಏ ಬರ. ಇದೆಲ್ಲ ನೋಡಿ ನೈಂಟಿ ನೈನ್ ರುಪೀಸ್ ಇಲ್ಲಿ. ಇಲ್ಲಿ ಎಲ್ಲ ಐಟಮ್ ನೈನಿಂದ ನೈಂಟಿ ನೈನ್ ರುಪೀಸ್. ಇದು ದೊಡ್ಡದುಂಟು. ನಾನು ಸೆಲೆಕ್ಟ್ ಮಾಡಿದ್ದು ಗ್ರೇ, ನನ್ನ ಕಸಿನ್ ಸೆಲೆಕ್ಟ್ ಮಾಡಿದ್ದು ಬ್ಲ್ಯಾಕ್. ಸೊ ನಾನು ಮ್ಯಾಟ್ ನೋಡಿ ಬಂದೆ, ಇದಕ್ಕೆ ನೈಂಟಿ ನೈನ್ ಆದರೆ I will buy green colour one. How much it is? Just turn, see the price.
Price is not good.
Not mention. What about the quality? It's good.
Super.
ಇಲ್ಲಿ ಎಲ್ಲ ಐಟಮ್ ನೋಡಿ ನೈನಿಂದ ನೈಂಟಿ ನೈನ್ ರುಪೀಸ್. ಕುಕ್ಕರ್ ಕೊಡ್ತಾರ ಗೊತ್ತಿಲ್ಲ ನೈಂಟಿ ನೈನಿಗೆ. Oh, it is triple nine. ಆಗಿತ್ಲೆ ಇದೆಲ್ಲ fifty. This is nice, no? Kajal, lipstick and all the other things. Oh, this is removable. It's nice guys. Why why ಇದು ನೈಂಟಿ ನೈನ್ ಅಲ್ಲ, ಫಿಫ್ಟಿ ರುಪೀಸ್. ಇದು ಕೂಡ ಫಿಫ್ಟಿ ರುಪೀಸ್. ಯಾವ್ದು ಒಳ್ಳೇದುಂಟು? ಸೊ ಇದು ತಕ್ಕೊಳ್ಳುವ ಅಂತ. ಇದು ಅಡ್ಜಸ್ಟೇಬಲ್, ಇಲ್ಲಿ ಹಾಕ್ಬೋದು, ಎಲ್ಲಿ ಬೇಕಾದ್ರೂ ಹಾಕ್ಬೋದು ನೋಡಿ. ಸೊ ಒಂದು ಕಡೆ ಲಿಪ್ಸ್ಟಿಕ್ ಇಟ್ಟರೆ, ಇನ್ನೊಂದು ಕಡೆ ಕ್ರೀಮ್ಸ್ ಎಲ್ಲ ಇಟ್ಟರೆ, ಇನ್ನೊಂದು ಕಡೆ ಕಾಜಲ್, ಲಿಪ್ ಲೈನರ್ ಅದೆಲ್ಲ ಇಡ್ಬೋದು. ಜಾಸ್ತಿ ಇಲ್ಲ, ಆದ್ರೆ ಕೂಡ I can set it here. ಅಮ್ಮ ಇಲ್ಲಿ ಒಂದು ಸ್ಟೂಲ್ ಪರ್ಚೇಸ್ ಮಾಡಿದ್ರು, ಅದು ನೈಂಟಿ ನೈನ್. ಮತ್ತು ಇದರಲ್ಲಿ ಎರಡು ಸ್ಟೂಲ್ ಉಂಟು, ಇದು ಎರಡು ಸ್ಟೂಲಿಗೆ ನೈಂಟಿ ನೈನ್. ಬಟ್ ಇದು ಲೆಂತ್ ಇಲ್ಲ. ಕಿಂಚೆ ಸಮ್ಮರಿಗೆ ನೋಡಿ, ಮನೆಯಲ್ಲೇ ಏನಾದರೂ ಐಸ್ ಕ್ರೀಮ್ ಮಾಡ್ಲಿಕ್ಕಿದ್ರೆ ಇದು ಕೂಡ ನೈಂಟಿ ನೈನ್. ಓ, ಇದು ಟೂ ಸೆಟ್ಸ್ ಉಂಟು. Wow, nice offer, yeah nice deal. ಇದು ninety nine set of twelve pieces. Dustbins ನೋಡಿ, ನಾನು ತಗೊಂಡೆ ಆಲ್ರೆಡಿ. ಎಲ್ಲ ಕೂಡ ನೈಂಟಿ ನೈನಿಗೆ. ಸ್ಕೂಲ್ ಹೋಗುವವರಿಗೆಲ್ಲ ಒಳ್ಳೆಯದು ಎಲ್ಲ. ಎಷ್ಟು ರೇಟ್? ಇದು ಕೂಡ ನೈಂಟಿ ನೈನಾ? ಅಷ್ಟು ದೊಡ್ಡದು ಯಾರಿಗೆ ಚಹಾ ಕುಡಿಲಿಕ್ಕೆ ಅದು? ನಿಮ್ಗಾ? ಅಷ್ಟು ದತ್ತತೆ. ಇದೆಲ್ಲ ಒಳ್ಳೇದುಂಟು ನೋಡಿ, ನೈಂಟಿ ನೈನ್.
ಇಲ್ಲಿ ನಾವು ನೋಡ್ಬೋದು ತುಂಬಾ ಐಟಮ್ಸ್ ಇದೆ. Everything under rupees ninety nine. ಇವರ ಪ್ರೈಸ್ ಸ್ಟಾರ್ಟ್ ಆಗೋದು ನೈನ್ ರುಪೀಸಿಂದ. ನೈನ್ ರುಪೀಸಿಂದ ninety nine is the maximum range.
Doll section ಅಲ್ಲಿ ಬೆಕ್ಕು ಸಿಕ್ಕಿತು. ಓ, ಪನ ಇಲ್ಲ. ಯಾವ ಬ್ರಷ್ ಇದಾ? ನಿಮ್ಗೆ ಯಾವ್ದು ಇಷ್ಟ ಆಗ್ತದೆ ತಕೊಳ್ಳಿ. ಇವತ್ತು ಮಾತ್ರ ಅಂತ ಆಫರ್ ಮತ್ತೆ ಸಿಗ್ಲಿಕ್ಕಿಲ್ಲ. ಅದು ಚಿಕ್ಕದ, ಅದರ ಕೈ ಮುರಿದಿದೆ. ಲವ್ ಮಾರ್ಕ್ ಸೋಪ್ ಉಂಟು ಇಲ್ಲಿ.
ರುಪೀಸ್ಗೆ ಅರವತ್ತೊಂಬತ್ತು ರೂಪಾಯಿ ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್ ನಲ್ಲಿ ಚಾಕ್ಲೇಟ್ ದೊರೀತಾ ಇದೆ.
ವೆಜಿಟೇಬಲ್ ಕಟರ್. ಏ ಪ್ರಿಂಟ್ ಬರಾನೆ ಎಸ್ ಏ ಬರ
ಡಿಯರ್ ಕಸ್ಟಮರ್, ಸ್ವಲ್ಪ ಕ್ಯೂ ಅನ್ನು ಮೇಂಟೈನ್ ಮಾಡಿ, ಸ್ವಲ್ಪ ಸಹಕರಿಸಬೇಕು.
ಚಾರ್ಜಸ್ ನಾ ಅಂತೆ.
ನಾವು ಹೋದ ದಿನ ಕ್ರೌಡ್ ಅಂತೂ ತುಂಬಾ ಜಾಸ್ತಿ ಇತ್ತು. ಬಿಲ್ಲಿಂಗಿಗೆ ಸುಮಾರು ಟೆನ್ ಫಿಫ್ಟೀನ್ ಮಿನಿಟ್ಸ್ ವೆಯ್ಟ್ ಮಾಡಬೇಕಾಗಿ ಬಂತು. ಸೊ ಸಿಕ್ಸ್ಟೀನ್ ಐಟಮನ್ನು ಪರ್ಚೇಸ್ ಮಾಡಿದ್ವಿ. ತೌಸಂಡ್ ಟೂ ಸಿಕ್ಸ್ಟಿ ರುಪೀಸ್ ಏನೋ ಬಿಲ್ ಆಯಿತು. ಅದಾಗಿ ನಾವು ಪಾನಿಪುರಿ ತಿನ್ಲಿಕ್ಕಂತ ಬಂದ್ವಿ. ಸೊ ಪಾನಿಪುರಿ ತಿಂದು ಮನೆಗೆ ಬಂದು ನಿಮ್ಮ ಜೊತೆ share ಮಾಡ್ತೇನೆ ನಾನು ಯಾವುದೆಲ್ಲ ಐಟಮ್ಸ್ ಪರ್ಚೇಸ್ ಮಾಡಿದ್ದೇನೆ ಅಂತ.
Finally we are back home after little ಅಲ್ಲ ಮೋರ್ ಆಫ್ shopping. ಸೊ ಏನೆಲ್ಲ ಪರ್ಚೇಸ್ ಮಾಡಿದೆ ಅಂತ ನಿಮ್ಮ ಜೊತೆ ಈಗ ಹೇಳ್ತೇನೆ. ಸೊ ಇದೊಂದು ಸಣ್ಣ ಸ್ಟೂಲ್ ನೈಂಟಿ ನೈನ್ ರುಪೀಸಿಗೆ. ನೆಕ್ಸ್ಟ್ ಇದು ಪ್ಲೇಟ್ಸ್ ಎಲ್ಲ ಹಾಕಿಡ್ಲಿಕ್ಕೆ ಅಂತ ಅಮ್ಮ ಹೇಳಿದ್ದು. ಸೊ ಇದು ಕೂಡ ನೈಂಟಿ ನೈನ್ ಅಲ್ಲ, ನೈಂಟಿ ನೈನ್. ಇದು ಒಂದು ಮಲ್ಟಿಪರ್ಪಸ್ ಬಾಸ್ಕೆಟ್, ಇದನ್ನು ನೋಡಿ ಆಚೆ ಈಚೆ ಮಾಡಿ ಹಾಕ್ಬೋದು. ಇದು ಫಿಫ್ಟಿ ರುಪೀಸ್. ನೆಕ್ಸ್ಟ್ ಒಂದು scissors, this is kitchen scissor just for rupees fifty. Next three pack of quality napkins, tissues, fifty rupees ಅಲ್ಲ? ಎಸ್, ತ್ರೀ ಪ್ಯಾಕಿಗೆ ಫಿಫ್ಟಿ ರುಪೀಸ್. I think ಒಂದರಲ್ಲಿ ಎಷ್ಟು ವೈಪ್ಸ್ ಇರ್ಬೋದು, might be hundred, not sure. Then one soap tray, I think this is for twenty or thirty rupees. Then hooks for fifty rupees, four hooks for fifty rupees. Then Love Mark soap ತಗೊಂಡೆ, ಕಡಲೆ ಹಿಟ್ಟಿನ ಸಾಬೂನು. I think ಇದರಲ್ಲಿ ಫೋರ್ ಪೀಸಸ್ ಇದೆ. This is for ninety nine. Then ಇದೊಂದು ನನಗೆ ಬೇಕಿತ್ತು ಫಾರ್ my personal use, ನನ್ನ ರೂಮಿಗೆ ಬೇಕಿತ್ತು. And dustbin <laughs> for rupees ninety nine. Then varieties of T shirts and some shorts ಎಲ್ಲ ಇದು ನೈಂಟಿ ನೈನಿಗೆ. ಒಂದು ನೋಡಿ teddy teddy bear. Then ಒಂದು shorts for ninety nine. ಇದು I think some cartoon characters ಅಂತ, ಇದು ನಂಗೆ ಗೊತ್ತಿಲ್ಲ ಯಾವ ಕಾರ್ಟೂನ್ ಕ್ಯಾರೆಕ್ಟರ್ ಅಂತ. This is for ninety nine.
Next ಇನ್ನೊಂದು ಟೀ ಶರ್ಟ್. ಇದೆಲ್ಲ ನೈಂಟಿ ನೈನ್ ಇದೆ. ಡಿಸೈನ್ಸ್, ಕಲರ್ಸ್ ಬೇರೆ. And this is my favourite Mickey Mouse T shirt. ಒಂಥರ ಕಲರ್ ಕಾಂಬಿನೇಷನ್ ನೋಡಿದ್ರೆ ಒಂದು ಕ್ರಿಸ್ಮಸ್ ವೈಬ್ ಬರುತ್ತೆ. So even this is ninety nine. And last but not the least, one more cream colour T shirt. Even this is for ninety nine. So ಇಷ್ಟೆಲ್ಲ ಪರ್ಚೇಸ್ ಮಾಡಿದ್ವಿ ನಾವು. ಇವತ್ತಿನ video ಇಷ್ಟ ಆದರೆ ಏನು ಮಾಡಬೇಕು ಹೇಳಿ? Hit like, share and subscribe. ಮತ್ತೆ ಸಿಗೋಣ. ಬಾಯ್ ಬಾಯ್.